ಎಲ್ಲರಿಗೂ ನಮಸ್ಕಾರ. ನಾನು welcome back to my channel. ನಾನು ನಿಮ್ಮ ರಚನಾ ಮಾತಾಡ್ತಾ ಇರೋದು. ಇವತ್ತು ಬೆಳಗಿನಿಂದನೇ ನಾನು ವ್ಲಾಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಿಮಗೆಲ್ಲ ಗೊತ್ತು, ಹಬ್ಬ ಬಂತು ಅಂತಂದರೆ ಮನೆಯಲ್ಲೆಲ್ಲ ತುಂಬ ಕೆಲಸ ಇರುತ್ತೆ. ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡಿ, ಅಡುಗೆ ಮಾಡಿ, ಮನೆ ಕೆಲಸ ಮಾಡಿ, ಶಾಪಿಂಗು ಎಲ್ಲದನ್ನು ಮಾಡೋಕ್ಕಾಗಲ್ಲ ಅಂತಂತ ಹೇಳಿಬಿಟ್ಟು ಇವತ್ತು ಬೆಳಗ್ಗೆನೇ ಒಂದೇ ಸಲ ಮುದ್ದೆ ಮಾಡಿ ಅವರೆಕಾಳು ಸಾಂಬಾರು ಮಾಡಿಬಿಟ್ಟಿದ್ದೆ. ಹಾಗೆಯೇ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಇತ್ತು. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ, ಮನೆದು ಸ್ವಲ್ಪ ವಾಲ್ ಹ್ಯಾಂಗಿಂಗ್ಸ್ ಎಲ್ಲ ಹಾಕಬೇಕಿತ್ತು, ಅದನ್ನೆಲ್ಲ ಮುಗಿಸಿ ಹೊರಗಡೆ ಒಂದು ಸಣ್ಣದಾಗಿ ಶಾಪಿಂಗ್ ಕೂಡ ಹೋಗಿ ಬಂದ್ವಿ. ಹಾಗೆ ನಿಮಗೆಲ್ಲ ತೋರ್ಸೋಣ ಅಂತಂತ ಹೇಳಿಬಿಟ್ಟು, ವರಮಹಾಲಕ್ಷ್ಮಿ ಹಬ್ಬ ನಾಳೆ, ಸೊ ಹಾಗಾಗಿ ಸ್ಯಾರಿ ಹೇಗೆ ಈಸಿಯಾಗಿ ಉಡ್ಸೋದು ಹೇಗೆ ಅಂತ ಹೇಳಿ ತೋರ್ಸೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಒಂದು ವಿಡಿಯೋ ಮಾಡಿದೆ. ಹಾಗಿದ್ದರೆ ಇವತ್ತಿನ ವ್ಲಾಗು ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳಿ ನೋಡ್ಕೊಂಬರೋಣ. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅವರೆಕಾಳನ್ನ ಬೇಯಿಸ್ಕೊತಾ ಇದ್ದೀನಿ. ಮನೆ ಕೆಲಸ ಅಂದರೆ ಇದ್ದೇ ಇರುತ್ತೆ, ಎಷ್ಟು ಮಾಡ್ತಾಯಿದ್ರು ಮುಗಿಯಲ್ಲ. ಹಾಗಾಗಿ ಒಂದು ಕಡೆ ನಾನು ಅನ್ನಕ್ಕೆ ಇಟ್ಕೊಂಡು ಮತ್ತೊಂದು ಕಡೆ ನಾನಿಲ್ಲಿ ಸಾಂಬಾರ್ಗೆ ಅಂತಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಅವರೆಕಾಳಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಹೇಳ್ದಂಗೆ ಇವತ್ತು ಒಂದೇ ಸಲ ಅಡುಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಟೀ ಕೊಡು ಅಂತ ಕೂಡ ಹೇಳಿದ್ರು ಮನೆಯಲ್ಲಿ. ಲೇಟ್ ಆಯಿತು ನಾವು ಸಾಂಬಾರು ಮಾಡೋದು ಅಂತ ಹೇಳಿಬಿಟ್ಟು ಟೀಗೂ ಕೂಡ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಶುಂಠಿ ಜಜ್ಜಾಕ್ತಾಯಿದ್ದೀನಿ. ಶುಂಠಿ ಜಜ್ಜಾಕ್ಬಿಟ್ಟು ಟೀ ಮಾಡಿದ್ರಂತೂ ಅಷ್ಟು ಟೇಸ್ಟಾಗಿರುತ್ತೆ. ಮತ್ತು ಒಂಥರ ಶುಂಠಿ ಫ್ಲೇವರೇ ಚೇಂಜ್ ಆಗಿಬಿಡುತ್ತೆ ಆ ಟೀಯಲ್ಲಿ. ಹಾಗಾಗಿ ನೋಡಿ, ನಾನಿಲ್ಲಿ ಟೀಗೆ ಒಂಚೂರು ಶುಂಠಿ, ಒಂದೆರಡು ಲವಂಗ ಕೂಡ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಟೀ ಕೂಡ ರೆಡಿ ಆಯಿತು. ಮನೆಯವ್ರಿಗೆಲ್ಲ ಟೀ ಕೊಟ್ಟೆ, ಮನೇಲಿ ಹಸ್ಬೆಂಡ್ಗೂ ಕೊಟ್ಟೆ, ಅತ್ತೆಗೂ ಕೊಟ್ಟೆ. ಟೀ ಕೊಟ್ಬಿಟ್ಟು ಮತ್ತೆ ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ, ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಕಡೆ ಅವರೆಕಾಳು ಬೇಯ್ತಾ ಇದೆ, ಇನ್ನೊಂದು ಕಡೆ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಈಗ ಸಾಂಬಾರಿಗೆ ಏನೇನು ಬೇಕು ಅಂತಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಆಲ್ರೆಡಿ ತೆಂಗಿನಕಾಯಿನ ತುರಿದ್ಬಿಟ್ಟು ಫ್ರೀಝರಲ್ಲಿ ಎತ್ತಿಟ್ಕೊಂಡಿರ್ತೀನಿ ಯಾವಾಗ್ಲೂ. ಮತ್ತೆ ಮತ್ತೆ ತುರಿಯೋಕ್ಕೆ ಹೋಗೋಲ್ಲ. ಒಂದು ತೆಂಗಿನಕಾಯಿ ಒಡೆದ್ಬಿಟ್ರೆ ಅದು ತುರಿದು ಫ್ರೀಝರಲ್ಲಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಅಡುಗೆಗೆ ಈಸಿ ಆಗುತ್ತೆ ಅಂತಂತ ಹೇಳಿಬಿಟ್ಟು ಅದು ಖಾಲಿ ಆಗೋವರೆಗೂ ಫ್ರೀಝರಲ್ಲಿ ನಾನು ತುರಿದ್ಬಿಟ್ಟು ಎತ್ತಿಟ್ಕೊಂಡಿರ್ತೀನಿ. ಆ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ, 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಹಾಕ್ಕೊಂಡಿದ್ದೀನಿ, ಒಂದು ಟೊಮೆಟೊ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣ ಪಕ್ಕದಲ್ಲೇ ನಾನು ಬಿಸಿನೀರಲ್ಲೇ ನೆನೆಸಿಟ್ಕೊಂಡಿದ್ದೆ. ಆ ಬಿಸಿನೀರಲ್ಲಿ ನೆನೆಸಿರೋ ಅಂತಹ ಹುಣಸೆಹಣ್ಣು ಹಾಕ್ಕೊಂಡು ಒಂದು 2ರಿಂದ 3 ಸ್ಪೂನಷ್ಟು ಸಾಂಬಾರು ಪೌಡರ್. ಸಾಂಬಾರು ಪೌಡರು ಮನೆಯಲ್ಲೇ ಮಾಡಿರೋದು ಯೂಸ್ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸಾಂಬಾರು ಪೌಡರ್ನ ಯಾವಾಗಲೂ ಅಷ್ಟೇನೆ ಮನೆಯಲ್ಲೇ ಮಾಡ್ಕೊಳೋದು. ನೋಡಿ, ಈ ರೀತಿ ನಾನು ಸಾಂಬಾರು ಪೌಡರ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಹುಣಸೆಹಣ್ಣು ನೆನೆಸಿರೋ ಅಂಥ ಹುಣಸೆಹಣ್ಣು ಹಾಕ್ಕೊಂಡು ಇದನ್ನೊಂದು ಫೈನ್ ಪೇಸ್ಟ್ ಮಾಡ್ಕೊಂಬರ್ತಾಯಿದ್ದೀನಿ.
ಇದು ರುಬ್ಬಿದ ಆದಮೇಲೆ ಮತ್ತೆ ಒಂದು ಪಾತ್ರೆ, ಅವರೆಕಾಳು ಬೆಂದಿದ್ದಾಗಿದೆ, ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ಮತ್ತೊಂದು ಪಾತ್ರೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ಒಂದು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಬೇಕು. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿದ್ಮೇಲೆ ಸ್ವಲ್ಪ ಜೀರಿಗೆ, ಕರ್ಬೇವಿನ ಸೊಪ್ಪು ಇರಲಿಲ್ಲ ನಾನು, ಹಾಗಾಗಿ ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಸ್ಕಿಪ್ ಮಾಡ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಹಾಗೆ ಈ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಒಂದು 2ರಿಂದ 3 ನಾನು ಮುರಿದಿಟ್ಕೊಂಡಿದ್ದೆ. ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಬೇಯೋವರೆಗೂ ಬೇಯಿಸ್ಕೊಬೇಕಾಗುತ್ತೆ. ಈ ಈರುಳ್ಳಿ ಬೆಂದ ಮೇಲೆ ಆಲೂಗಡ್ಡೆ ಬದನೆಕಾಯಿನ ನಾನು ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೆ. ರಾತ್ರಿಯೇ ನಾನು ಏನು ಮಾಡ್ಕೊಂಡಿದ್ದೆ ಅಂತಂದರೆ, ಪ್ಲ್ಯಾನ್ ಮಾಡಿದ್ವಿ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಅನ್ನ ಸಾಂಬಾರು ಮಾಡಿಬಿಟ್ಟು ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತಂತ ಹೇಳಿ. ಹಾಗಾಗಿ ಇಲ್ಲಿ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಫಸ್ಟೇ ತರಿಸಿಟ್ಕೊಂಡಿದ್ದೆ. ಎಲ್ಲದನ್ನು ಹೆಚ್ಚಿಟ್ಕೊಂಡು ಬೇಗ ಬೇಗ ಸಾಂಬಾರು, ರೈಸು, ಮುದ್ದೆ ಎಲ್ಲದನ್ನು ರೆಡಿ ಮಾಡಿಕೊಂಡೆ. ನೋಡಿ, ಇಲ್ಲಿ ಆಲೂಗಡ್ಡೆ ಬದನೆಕಾಯಿನೂ ಕೂಡ ನಾನು ಎಣ್ಣೆನಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಪಕ್ಕದಲ್ಲಿ ಆಲ್ರೆಡಿ ರೈಸ್ಗೆ ಇಟ್ಟಿದ್ದೀನಿ. ಈಗ ಇದು ಫ್ರೈ ಆದಮೇಲೆ ರುಬ್ಬಿರೋ ಅಂತಹ ಖಾರ ಕೂಡ ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಸ್ವಲ್ಪ ಒಂದು ಉಪ್ಪು ಕೂಡ ಹಾಕ್ಕೊಂಡು ಇದನ್ನೇ ಆಲೂಗಡ್ಡೆ ಬದನೆಕಾಯಿನ ಹಸಿ ವಾಸನೆ ಹೋಗೋವರೆಗೂ ಇಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆದಮೇಲೆ ಅವರೆಕಾಳನ್ನು ಹಾಕ್ಕೊತೀವಿ. ಮತ್ತು ರುಬ್ಬಿರೋ ಅಂತಹ ಖಾರ ಹಾಕ್ಕೊಂಡು ನಾನು ಬಿಸಿನೀರು ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ರೆ ಬೇಗ ಸಾಂಬಾರು ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಕೆಟ್ಟದಲ್ಲಿ ಯಾವಾಗಲೂ ಬಿಸಿನೀರನ್ನ ಕಾಯಿಸ್ತಾ ಇರ್ತೀನಿ. ಬಿಸಿನೀರಿದ್ದರೆ ಅನ್ನ ಬೇಗ ಆಗುತ್ತೆ, ಪಕ್ಕದಲ್ಲಿ ಮುದ್ದೆ ಇಟ್ಕೊಬೋದು, ಮುದ್ದೆನೂ ಬೇಗ ಆಗುತ್ತೆ. ಸಾಂಬಾರಿಗೂ ಕೂಡ ಬಿಸಿನೀರು ಹಾಕ್ಕೊಂಡ್ರೆ ಸಾಂಬಾರ್ದು ಕೂಡ ಬೇಗ ಅಡುಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಆದಷ್ಟು ನಮಗೆ ಎಷ್ಟು ಈಸಿ ಕೆಲಸನೋ ಅಷ್ಟು ಈಸಿ ಕೆಲಸನ ಮಾಡ್ಕೊಬೇಕಾಗುತ್ತೆ. ಇವಾಗ ನಾನು ಆಲ್ರೆಡಿ ಬಟ್ಟೆನ ವಾಶ್ಗೆ ಹಾಕಿದ್ದೀನಿ, ವಾಷಿಂಗ್ ಮಿಷಿನಲ್ಲಿ ವಾಶ್ಗೆ ಹಾಕಿಬಿಟ್ಟು ಅದು ವಾಶ್ ಆಗೋ ಅಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಬಿಡೋಣ ಅಂತಂತ ಹೇಳಿ ಇಲ್ಲಿ ನಾನು ಅಡುಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಅವರೆಕಾಳನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಸಾಂಬಾರು ಇವಾಗ ರೆಡಿಯಾಗಿದೆ. ಇದೊಂದು 5ರಿಂದ 10 ನಿಮಿಷ ಕುದಿ ಬಂದರೆ ಸಾಂಬಾರು ರೆಡಿಯಾಗುತ್ತೆ. ಸಾಂಬಾರು ಕುದಿ ಬರೋ ಅಷ್ಟರಲ್ಲಿ ಪಕ್ಕದಲ್ಲೇ ನಾನಿಲ್ಲಿ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೀನಿ. ಮುದ್ದೆಗೆ ನೀರಿಟ್ಕೊಂಡು ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ನೋಡಿ ಈ ರೀತಿ ಸ್ವಲ್ಪ ಗಂಜಿ ಥರ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕುದಿ ಬಂದ ಮೇಲೆ ಪಕ್ಕದಲ್ಲಿ ಒಂದು ಬಟ್ಲಿಟ್ಕೊಂಡು ಒಂದು 3ರಿಂದ 4 ಸೌಟಷ್ಟು ನೀರು ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಹಸಿಟ್ಟು ಕೂಡ, ರಾಗಿ ಹಸಿಟ್ಟು ನಾನು ನೋಡಿ ಒಂದು 3 ಸೌಟಷ್ಟು ರಾಗಿ ಹಸಿಟ್ಟು ಹಾಕ್ಕೊಂಡು, ನಾವಿರೋದು 3 ಜನ ಆಗಿರೋದ್ರಿಂದ ನಾವು ತಿನ್ನೋದು ಸ್ವಲ್ಪ ಮೀಡಿಯಮ್ ಸೈಜ್ ಮುದ್ದೆನ ನಾವು ಊಟ ಮಾಡ್ತೀವಿ. ಹಾಗಾಗಿ ನಾನಿಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಮುದ್ದೆ ಕೋಲು ಹಾಕ್ಕೊಂಡು ಚೆನ್ನಾಗಿ ಫಸ್ಟು ತಿರುವಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ನೀರೇನಾದರೂ ಕಮ್ಮಿ ಆಗಿದರೆ ಸ್ವಲ್ಪ ಬಿಸಿನೀರೇ ಹಾಕ್ಕೊಬೇಕು, ತಣ್ಣೀರು ಹಾಕ್ಕೊಬಾರ್ದು. ನಾನು ಆವಾಗಲೇ ಎತ್ತಿಟ್ಕೊಂಡನಲ್ವಾ ಗಂಜಿ ಇದ್ದಾಗಲೇ ಕುದಿ ಬಂದಾಗ ಆ ನೀರನ್ನೇ ಹಾಕ್ಕೊಬೇಕು. ಹಾಕ್ಕೊಂಬಿಟ್ಟು ಚೆನ್ನಾಗಿ ತಿರುವಿಬಿಟ್ಟು ಅದನ್ನು ಮುಚ್ಚಳ ಮುಚ್ಚಿಬಿಟ್ಟು ಒಂದು 5ರಿಂದ 6 ನಿಮಿಷ ಸಣ್ಣ ಉರಿನಲ್ಲೇ, ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು. ಇದು ಏನು ಹಸಿಟ್ಟು ಹೀಗೆ ಬೆಳ್ಳಗಿದೆ ಅಂತ ಯೋಚನೆ ಮಾಡಬೇಡಿ. ನಾನು ರಾಗಿ ಹಸಿಟ್ಟಿಗೆ ಸಿರಿಧಾನ್ಯ, ಜೋಳ ಹಾಗೆ ಸೋಯಾಬೀನ್ಸು ಎಲ್ಲ ಹಾಕಿ ಬೇಯಿಸಿದ್ದೀನಿ. ನಿಮಗೇನಾದರೂ ಇದು ಯಾವ ರೀತಿ ಬೇಕು ಅಂತಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ನಾನು ರಾಗಿ ಬೀಸುವಾಗ ಯಾವ ಥರ ಅಂತಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬರೀ ರಾಗಿ ತಿನ್ನೋಕ್ಕಾಗಲ್ಲ ಅಂದವರು ಈ ರೀತಿ ಮಾಡಿ ನೋಡಿ, ಮುದ್ದೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂತಂದರೆ ಒಳ್ಳೆ ಬೆಣ್ಣೆ ರೀತಿ ಮುದ್ದೆ ಬರುತ್ತೆ. ಅದು ತುಂಬ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಬರೀ ಸಿರಿಧಾನ್ಯ ತಿನ್ನೋಕ್ಕಾಗಲ್ಲ ಅಂತಂದವರು, ಬರೀ ರಾಗಿ ಮುದ್ದೆ ತಿನ್ನೋಕ್ಕಾಗಲ್ಲ ಅಂತವ್ರು ಈ ರೀತಿ ಮಾಡ್ಕೊಂಡು ಕೂಡ ತಿನ್ಬೋದು. ಇವಾಗ ಸಾರು ರೆಡಿಯಾಗಿದೆ, ಅನ್ನಕ್ಕಿಟ್ಟಿದ್ದೆ. ನಮ್ಮನೇಲಿರೋದು 3 ಬರ್ನಲ್ ಸ್ಟವ್ ಇರೋದ್ರಿಂದ ಒಂದು ಕಡೆ ಅನ್ನ, ಒಂದು ಕಡೆ ಸಾಂಬಾರು, ಇನ್ನೊಂದು ಕಡೆ ಮುದ್ದೆ, ಎಲ್ಲದನ್ನು ನಾನು ಆದಷ್ಟು ಬೇಗ ಬೇಗ ಮಾಡೋದಕ್ಕೆ ರೆಡಿ ಮಾಡ್ಕೊತೀನಿ. ನೋಡಿ, ಇವಾಗ ಮುದ್ದೆ ಕೂಡ 5ರಿಂದ 6 ನಿಮಿಷ ಆಗಿದೆ. ಮತ್ತೆ ಚೆನ್ನಾಗಿ ಅದನ್ನು ಒಂದು ಕಡೆಯೇ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ, ನನಗೆ ಮುದ್ದೆ ಕೋಲಲ್ಲಿ ಎಲ್ಲರೂ ಮುದ್ದೆ ಹಾಕಿ ತಿರುವುತ್ತಾರಲ್ಲ, ಆ ರೀತಿ ತಿರುವಕ್ಕೆ ಬರಲ್ಲ, ನನಗೆ ಇದೇ ರೀತಿಯೇ ಬರೋದು. ನಮ್ಮಮ್ಮ ನನಗೆ ಹೀಗೆ ಕಲಿಸ್ಕೊಟ್ಟಿದ್ದು. ಜಾಸ್ತಿ ಜನ ಇದ್ರೂ ನಂಗೆ ಮುದ್ದೆ ಮಾಡೋಕ್ಕೆ ಬರಲ್ಲ. ಒಂದು 3ರಿಂದ 4 ಜನ ಮ್ಯಾಕ್ಸಿಮಮ್ ಅಂತಂತಂದರೆ ನಾನು ಮುದ್ದೆನ ಚೆನ್ನಾಗೇ ಮಾಡ್ತೀನಿ. ನೋಡಿ, ನಾನು ಈ ರೀತಿ ಮುದ್ದೆ ಮಾಡ್ತಾಯಿದ್ದೀನಿ. ನಿಮಗೆ ತೋರಿಸ್ತೀನಿ ನಾನು ಮುದ್ದೆನ ಹೇಗೆ ಒಸಿತೀನಿ ಅಂತಂದ್ಬಿಟ್ಟು. ಅದರಲ್ಲೇ ಗೊತ್ತಾಗುತ್ತೆ ನಾನು ಮಾಡೋ ಮುದ್ದೆ ಹೇಗೆ ಅಂತಂತ ಹೇಳಿಬಿಟ್ಟು. ಅಷ್ಟು ತುಂಬ ಚೆನ್ನಾಗಿ ಮಾಡ್ತೀನಿ, ತುಂಬ ಚೆನ್ನಾಗಿ ಮಾಡಲ್ಲ ಅಂತಲೂ ಅಲ್ಲ. ನೋಡಿ, ಮುದ್ದೆನ ಹೀಗೆ ನಾನು ಸ್ಲ್ಯಾಬ್ ಮೇಲೆ ಹಾಕೊಂಬಿಟ್ಟು, ಸ್ಲ್ಯಾಬೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಸ್ಲ್ಯಾಬ್ ಮೇಲೆ ಹಾಕ್ಕೊಂಬಿಟ್ಟು ಈ ರೀತಿ ಎಲ್ಲದನ್ನು ನಾನು ಮಾಡ್ತಾಯಿರೋ 3 ಮುದ್ದೆನೂ ಒಟ್ಟಿಗೆ ಹಾಕ್ಕೊಂಡು 2ರಿಂದ 3 ಸಲ ಈ ರೀತಿ ಎಲ್ಲದನ್ನು ಚೆನ್ನಾಗಿ ಹೊಸ್ಕೊತೀನಿ. ಈ ಥರ ಒಂದು ಚೂರು ಗಂಟು ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಮುದ್ದೆ. ಸ್ವಲ್ಪ ಸ್ವಲ್ಪ ಕೆಳಗಡೆನೆ ನೀರು ಹಾಕ್ಕೊಂಡು ಮಾಡಿದ್ರೆ ನೋಡಿ ಗೊತ್ತಾಗ್ತಾ ಇದೆ ಅಲ್ವಾ ಮುದ್ದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿ ಬರುತ್ತೆ ಮುದ್ದೆ. ಊರ ಕಡೆ ಎಲ್ಲ ಈ ಥರ ಮುದ್ದೆನ ಒಂದೊಂದು ಮುದ್ದೆನೇ ಮುದ್ದೆ ಕಟ್ತಾರೆ. ಆದರೆ ನಮ್ಮನೆಯಲ್ಲಿ ಈ ಮುದ್ದೆ ಇಷ್ಟು ಮುದ್ದೆನ 3 ಜನ ತಿಂತೀವಿ ನಾವು. ಒಂದು ಮೀಡಿಯಮ್ ಸೈಜ್ ಅಂತಂತಂದರೆ ಒಂದು ಏನು ಹೇಳಬೇಕು ಅಂತಂತಂದರೆ ಈ ಬರುತ್ತಲ್ಲ ಮೂಸಂಬಿಗಿಂತ ಇನ್ನೊಂದು ಸ್ವಲ್ಪ ದಪ್ಪ ಮಾಡ್ಕೊಂಡು ತಿಂತೀವಿ. ನೋಡಿ, ಇಷ್ಟು ಈ ಸೈಜಲ್ಲಿ ಮಾಡ್ತೀನಿ ನಾನು ಮುದ್ದೆನ. ನಮ್ಮ ಮನೆಯಲ್ಲಿ 3 ಮುದ್ದೆನ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮುದ್ದೆ ಅಷ್ಟು ಒಳ್ಳೆ ಬಾಳೆಹಣ್ಣು ರೀತಿ ಬಂದಿದೆ ಮುದ್ದೆ. ನಾನು ಈ ರೀತಿ ಸ್ಲ್ಯಾಬ್ ಮೇಲೇ ಮಾಡ್ಕೊಂಡು, ಕೆಲವ್ರು ಏನು ಮಾಡ್ತಾರೆ ಅಂತಂತಂದರೆ ಮುದ್ದೆನ ತಿರುವಿಬಿಟ್ಟು ಅದೇ ಅದೇ ಹಂಗೇನೆ ಪ್ಲೇಟ್ಗೆ ಹಾಕ್ಕೊಂಡು ಸುಮ್ಮನೆ ಹೀಗೆ ಈಗ ಅಂತಂತಂದ್ಬಿಟ್ಟು ಮುದ್ದೆನ ಕಟ್ಕೊಡ್ತಾರೆ. ಆದರೆ ನಾನು ಈ ಥರ ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಸ್ತು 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 ಕಟ್ತೀನಿ. ಆವಾಗ ಮುದ್ದೆ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಮಣೆ ಮೇಲೂ ಹಾಕೊಬೋದು. ಮಣೆ ಮೇಲೆ ಹಾಕೊಳೋದಕ್ಕಿಂತ ಸ್ಲ್ಯಾಬ್ ಮೇಲೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಸ್ಲ್ಯಾಬನ್ನ ಕ್ಲೀನ್ ಮಾಡಿಬಿಟ್ಟು ಈ ರೀತಿ ನಾನು ರೆಡಿ ಮಾಡ್ಕೊತೀನಿ. ಹಾಟ್ ಬಾಕ್ಸ್ಗೆ ಹಾಕ್ಕೊಂಡು ಇವಾಗ ಅದನ್ನು ಎತ್ತಿಟ್ಕೊತಾ ಇದ್ದೀನಿ ಎಲ್ಲ ಮುದ್ದೆನೂ ಹಾಟ್ ಬಾಕ್ಸ್ಗೆ. ಇನ್ನೊಂದು 10 ನಿಮಿಷ ಆಗುತ್ತೆ ಅಂತಂತ ಹೇಳಿದ್ರು. ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊತಾ ಇರೋದ್ರಿಂದ ಒಂದು 10 ನಿಮಿಷ ಆಗುತ್ತೆ ಅಂತಂತ ಹೇಳಿದ್ರು. ಹಾಗಾಗಿ ಹಾಟ್ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಊಟಕ್ಕೂ ಕೂಡ ಕೊಡ್ತೀನಿ. ಊಟಕ್ಕೆ ಕೊಟ್ಟು ಎಲ್ಲರೂ ಮನೆಯವರೆಲ್ಲರೂ ಊಟ ಆದಮೇಲೆ ಸ್ವಲ್ಪ ಆ ರೈಸ್ ಮಾಡಿದ್ದೆ. ಆ ರೈಸ್ ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಅವರೆಕಾಳು ಮೊನ್ನೆ ಚನ್ನಪಟ್ಟಣ ಹೋಗಿದ್ನಲ್ಲ ನಾನು, ಆ ಚನ್ನಪಟ್ಟಣದಿಂದ ಬರೋವಾಗ ತಂದಿರೋ ಅಂತಹ ಅವರೆಕಾಳು ಹಾಗೆ ಸುಳಿದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಇವತ್ತು ಮಾಡೋಣ ಬೇಗ ಸಾಂಬಾರು ಅಂತಂತ ಹೇಳಿಬಿಟ್ಟು ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು, ಸಾಂಬಾರು ಚೆನ್ನಾಗಿತ್ತು, ಮುದ್ದೆನೂ ಚೆನ್ನಾಗಿತ್ತು. ಬೆಳಗ್ಗೆನೇ ಒಳ್ಳೆ ಊಟ ಆಯಿತು. ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ವಿಂಡೋಸು, ಸೋಫಾ ಅದು ಎಲ್ಲ ತೆಗೆದು ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಹಬ್ಬಕ್ಕೆ ಅಂತಂತ ಹೇಳಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಹಾಗಾಗಿ ಇವತ್ತು ಏನು ಬ್ರೇಕ್ಫಾಸ್ಟ್ ಮಾಡ್ದಿರೇ ಮನೆ ಕ್ಲೀನಿಂಗ್ ಮಾಡೋಣ ಅಂತಂತೇಳಿ ಮನೆ ಕ್ಲೀನಿಂಗ್ ಮಾಡ್ಕೊತಾ ಇದ್ದೆ. ನಮ್ಮ ಹಸ್ಬೆಂಡು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು ನನಗೆ. ನಾನೆಲ್ಲ ಸೋಫಾ ಎಲ್ಲ ಎಳೆದು ಕಸ ಗುಡಿಸಿ ಹಾಗೆ ನಾನು ಒರೆಸ್ಕೊಂಬಂದೆ. ನೋಡಿ, ನಮ್ಮ ಹಸ್ಬೆಂಡ್ ಕೂಡ ಎಲ್ಲನೂ ಅದನ್ನೆಲ್ಲ ಇಡೋದಕ್ಕೆ ಹೆಲ್ಪ್ ಮಾಡಿದ್ರು. ಸೊ ಈ ರೀತಿ ನಾವಿಬ್ಬರು ಸೇರಿಕೊಂಡು ಯಾವಾಗಲೂ ಅಷ್ಟೇ ಮನೆ ಕ್ಲೀನ್ ಮಾಡುವಾಗ ಒಬ್ಬರೇ ಮಾಡಿದ್ರೆ ಆಗೋದಿಲ್ಲ, ವರ್ಕಿಂಗ್ ವುಮೆನ್ಸ್ಗೆ ಹೆಲ್ಪ್ ಮಾಡಿದ್ರೇ ಆಗೋದು. ಹಾಗಾಗಿ ಅವರು ಕೂಡ ನನಗೆ ಯಾವಾಗ್ಲೂ ಮನೆ ಕೆಲಸದಲ್ಲಿ ತುಂಬಾ ಹೆಲ್ಪ್ ಮಾಡ್ತಾರೆ. ನೋಡಿ, ಇದೊಂದು ನಾನು ವಾಲ್ ಹ್ಯಾಂಗಿಂಗ್ಸ್ ಕೂಡ ತಂದಿದ್ದೆ. ಸೊ ತುಂಬ ದಿನ ಆಗೋಗಿತ್ತು, ಆಲ್ಮೋಸ್ಟ್ ಒಂದು 6-7 ಮಂತ್ಸೇ ಆಗೋಗಿತ್ತು. ಅದಕ್ಕೊಂದು ಮೊಳೆ ಒಡೆದು ಹಾಕಿ ಹಾಕಿ ಅಂತ ಹೇಳ್ತಿದ್ದೆ, ಹಾಕಿರಲಿಲ್ಲ. ಇವತ್ತು ಅದಕ್ಕೆ ಗಳಿಗೆ ಕೂಡ ಬಂದು ಅದಕ್ಕೊಂದು ಮೊಳೆ ಒಡೆದು ಆ ವಾಲ್ ಹ್ಯಾಂಗಿಂಗ್ಸ್ ಕೂಡ ಹಾಕಿದ್ರು. ನಿಮ್ಗೆ ಏನಾನ ಈ ವಾಲ್ ಹ್ಯಾಂಗಿಂಗ್ಸ್ ಇಷ್ಟ ಆದರೆ ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತಂತ ಹೇಳ್ಬಿಟ್ಟು ಹೊರಗಡೆ ನಾವು ಇಬ್ಬರೂ ಶಾಪಿಂಗಿಗೆ ಹೊರಟ್ವಿ. ಶಾಪಿಂಗಿಗೆ ಹೊರಟ್ರೆ ಮಳೆ ಬರೋಂಗಾಗಿದೆ ಅಂತಂತ ಹೇಳ್ಬಿಟ್ಟು ಮೆಟ್ರೋದಲ್ಲೇ ಹೊರಡೋಣ ಅಂತಂತೇಳಿ ಮೆಟ್ರೋದಲ್ಲಿ ಹೋದ್ವಿ. ಮೆಟ್ರೋದಲ್ಲಿ ಎಂಟ್ರಿ ಆಗ್ತಿದ್ದಂಗೆನೇ ಇವತ್ತು ಸ್ವತಂತ್ರ ದಿನಾಚರಣೆ ಆಗಿರೋದ್ರಿಂದ ನೋಡಿ ಈ ರೀತಿ ರಂಗೋಲಿ ಎಲ್ಲ ಹಾಕಿದ್ರು. ತುಂಬ ಖುಷಿ ಆಯಿತು ಇದನ್ನು ನೋಡಿ. ಅದಾದಮೇಲೆ ಮತ್ತೆ ಮಂತ್ರಿ ಮಾಲ್ಗೆ ಹೋದ್ರಂತೂ ಫುಲ್ ಜಗಮಗಿಸ್ತಿತ್ತು. ಎಲ್ಲಿ ನೋಡಿದ್ರು ಸ್ವತಂತ್ರ ದಿನಾಚರಣೆನ ನಮ್ಮ ಭಾರತ ಬಾವುಟದ ಕಲರ್ಫುಲ್ಲಾಗಿ ಬೆಲೂನ್ಸ್ ನೋಡಿ, ಹಾಗೆ ಏನು ಇದು ಫ್ಲ್ಯಾಗ್ ನೋಡಿ ಎಲ್ಲನೂ ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲೊಂದು ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು. ಇದೆಲ್ಲದನ್ನು ನೋಡಿಕೊಂಡು ಒಂದು ಸಣ್ಣ ಪುಟ್ಟ ಶಾಪಿಂಗ್, ಒಂದು ಸಣ್ಣ ಪುಟ್ಟ ಐಟಮ್ಸ್ಗಳು ಬೇಕಾಗಿತ್ತು. ಅದೆಲ್ಲದನ್ನು ತಗೊಂಡು ಮತ್ತೆ ನಾವು ರಿಟರ್ನು ಮನೆಗೆ ಬಂದ್ವಿ. ನೋಡ್ತಾ ಇದ್ದೀರಲ್ಲ, ಇಲ್ಲೊಂದು ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು ಮಂತ್ರಿ ಮಾಲಲ್ಲಿ. ಹಾಗೆ ಮಾಲಿಂದ ಆಚೆ ಬಂದರೆ I love India ಅನ್ನೋದು ಒಂದು ನೇಮ್ ಬೋರ್ಡ್ ಕೂಡ ಹಾಕಿದ್ರು. ಎಲ್ಲ ಸಣ್ಣ ಸಣ್ಣ ಮಕ್ಳುಗಳೆಲ್ಲ ಫೋಟೋ ತೆಗ್ಸ್ಕೊತಾ ಇದ್ರು. ಅದನ್ನೆಲ್ಲ ನೋಡ್ತಾ ಇದ್ರೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಹಾಗೆ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆದ ಶುಭಾಶಯಗಳನ್ನು ಹೇಳ್ತಾ ನೋಡಿ, ಒಂದು ಸಣ್ಣ ಸಣ್ಣ ಸ್ಟಾಲ್ಸ್ ಕೂಡ ಹಾಕಿದ್ರು. ಆ ಸ್ಟಾಲ್ಸಲ್ಲಿ ಒಳ್ಳೊಳ್ಳೆ ಐಟಮ್ಸ್ ಇತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಈ ಸ್ಯಾರಿ ಡ್ರ್ಯಾಪಿಂಗ್ ಹೇಗೆ ಮಾಡೋದು, ವರಮಹಾಲಕ್ಷ್ಮಿಗೆ ಸೀರೆ ಹೇಗೆ ಉಡ್ಸೋದು ಲಕ್ಷ್ಮಿಗೆ ಅಂತ ಹೇಳಿ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತಂತ ಹೇಳಿಬಿಟ್ಟು ನೋಡಿ, ಇದು ನಂದು sari, half and half sari, ಅಂದರೆ ಲಂಗ ದಾವಣಿ ಸ್ಯಾರಿ ಅಂತ ಕೇಳಿದಿರಲ್ಲ ನೀವು. ಏನು ನೆರಿಗೆಗೆ ಬೇರೆ, ಹಾಗೆ ಸೆರಗಿಗೆ ಬೇರೆ ಕಲರು. ನೆರಿಗೆ ಬಂದು ಪಿಂಕ್ ಕಲರು, ಸೆರಗಿಗೆ ಈ ಥರ ಬ್ಲೂ ಕಲರ್ ಇದೆ. ಈ ಥರ ಸ್ಯಾರಿ ಚೆನ್ನಾಗಿರುತ್ತೆ ಅಂತಂತ ಹೇಳಿಬಿಟ್ಟು ಒಂದ್ಸಲಿ ತೋರ್ಸೋಣ ನಿಮಗೆ ಯಾವ ರೀತಿ ಸೀರೆ ಉಡ್ಸೋದು ಅಂತ ಹೇಳಿಬಿಟ್ಟು ಅಂತಲೂ ನಾನು ಈ ವಿಡಿಯೋ ಮಾಡಿದೆ. ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನಿಮಗೂ ಕೂಡ ಒಂದು ಹೆಲ್ಪ್ ಆಗ್ಬೋದು ಅಂತಂತ ಹೇಳಿಬಿಟ್ಟು ನಾನು ಈ ರೀತಿ ಮಾಡಿದೆ. ಫಸ್ಟು ಫುಲ್ ಸ್ಯಾರಿನ ಒಂದು ಮುಕ್ಕಾಲು ಭಾಗದಷ್ಟು ನಾನು ನೆರಿಗೆ ಇಟ್ಕೊಂಬಿಟ್ಟಿದ್ದೀನಿ. ಇವಾಗ ಆ ಸೆರಗ ಭಾಗದಲ್ಲಿ ಈ ರೀತಿ ಸಣ್ಣ ಸಣ್ಣದಾಗಿ ಫ್ಲೀಟ್ ಇಡ್ಸ್ಕೊಂಬಿಟ್ಟು ಅಲ್ಲೂ ಕೂಡ ಆ ಕಡೆ ಒಂದು ಕ್ಲಿಪ್ಪು, ಈ ಕಡೆ ಒಂದು ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನೋಡಿ, ಸಣ್ಣದಾಗಿ ಬಾರ್ಡ್ರ್ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ನಾವು ಒಂದು ಫ್ಲೀಟ್ ಇಟ್ಕೊಂಬಿಟ್ಟು ಪಿನ್ ಹಾಕ್ಕೊಬೇಕಾಗುತ್ತೆ. 2ರಿಂದ 3 ಪಿನ್ ಹಾಕ್ಕೊಂಡ್ರೆ ಇಲ್ಲಿಗೆ ಸ್ಯಾರಿ ನಾವು ಹಿಂದಿನ ದಿನವೇ, ವರಮಹಾಲಕ್ಷ್ಮಿ ಹಿಂದಿನ ದಿನವೇ ರೆಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನಿಲ್ಲಿ ಒಂದು ಟಿಫನ್ ಬಾಕ್ಸ್ ಇಟ್ಕೊಂಡು ಅದ್ರ ಮೇಲೆ ಒಂದು ಚೊಂಬು ಇಟ್ಕೊಂಡಿದ್ದೀನಿ. ಸೊ ಹೀಗೆ ಅದನ್ನು ಇವಾಗ ನಾವು ಫ್ಲೀಟ್ ಇಟ್ಕೊಂಡಿದ್ವಲ್ಲ, ಆ ಫ್ಲೀಟ್ನ ನಾವು ಕರೆಕ್ಟಾಗಿ ಮಧ್ಯದ ಭಾಗಕ್ಕೆ ಇಟ್ಕೊಂಡು ಮಧ್ಯದಲ್ಲಿ ಒಂದು ಪಿನ್ ಹಾಕ್ಕೊಂಡ್ರೆ ಪಿನ್ ಹಾಕ್ಕೊಬೇಕಾಗತ್ತೆ. ಕಳ್ಸೋದು ಚೊಂಬಿಗೆ ಕರೆಕ್ಟಾಗಿ ನಾವು ಸೊಂಟದ ಭಾಗಕ್ಕೆ ಎಲ್ಲಿಗೆ ಬರಬೇಕು ನೋಡಿಕೊಂಡು ನಾನು ತೋರಿಸ್ತೀನಿ ಚೊಂಬಿಗೆ ಎಲ್ಲಿಗೆ ನಾನು ಕಟ್ಟಿದ್ದೀನಿ ಅಂತಂತ ಹೇಳಿಬಿಟ್ಟು ಅಲ್ಲಿಗೆ ಇದನ್ನು ಕಟ್ಬಿಟ್ಟು ಅದೊಂದು ಪಿನ್ ಹಾಕ್ಕೊಂಡ್ರೆ ಹಿಂದೆನೂ ಕೂಡ ಒಂದು ಕ್ಲಿಪ್ ಹಾಕಿರಬೇಕು, ಯಾಕಂದರೆ ನೆರಿಗೆ ಬಿಚ್ಚೋಗ್ಬಾರ್ದು. ಹಾಗಾಗಿ ಹಿಂದೆನೂ ಕೂಡ ಒಂದು ಕ್ಲಿಪ್ ಹಾಕಿ ಈ ನೆರಿಗೆನೆಲ್ಲ ಸರಿ ಮಾಡ್ಕೊಬೇಕಾಗುತ್ತೆ. ನೆರಿಗೆ ಇದ್ದಷ್ಟು ಲಕ್ಷ್ಮಿಗೆ ಸೀರೆ ಉಡ್ಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಆದಷ್ಟು ಎಷ್ಟು ನೆರಿಗೆ ಆಗುತ್ತೆ ಸಣ್ಣ ಸಣ್ಣದಾಗಿ ನೆರಿಗೆನ ನಾವು ಫ್ಲೀಟ್ನ ಮಾಡ್ಕೊಬೇಕಾಗುತ್ತೆ. ಒಂದು ಸೈಡ್ ಎಲ್ಲನೂ ಈ ಥರ ಫ್ಲೀಟು ಮಾಡಿಕೊಂಡೆ ನಾನು. ನೋಡಿ, ಡಬಲ್ ಕಲರ್ ಕಾಣಿಸ್ತಾ ಇದೆ, ಮಧ್ಯ ಪಿಂಕು, ಆ ಕಡೆ ಬ್ಲೂ. ನಾನು ಆಲ್ರೆಡಿ ಹೇಳ್ದಂಗೆ ಇದು ಲಂಗ ದಾವಣಿ ಸ್ಯಾರಿ, ತುಂಬ ಅಂದ್ರೆ ತುಂಬ ಚೆನ್ನಾಗಿತ್ತು ಸ್ಯಾರಿ. ಹಾಗಾಗಿ ಈ ಥರ ಸೀರೆನಲ್ಲಿ ತೋರ್ಸೋಣ ಅಂತಂತ ಹೇಳ್ಬಿಟ್ಟು ಕಟ್ತೆ. ನೋಡಿ, ನಾನು ಹೇಳ್ದೆ ಇಲ್ಲಿ ಮೇಲ್ಗಡೆ ಒಂದು ಕೆಳಗಡೆ ಒಂದು ಟಿಫನ್ ಬಾಕ್ಸ್ ಇಟ್ಕೊಂಡಿದ್ದೆ. ಮೇಲ್ಗಡೆ ಒಂದು ಚಿಕ್ಕ ಬಿಂದಿಗೆ, ಸಣ್ಣ ಬಿಂದಿಗೆ ಬರುತ್ತಲ್ಲ, ಸಣ್ಣ ಬಿಂದಿಗೆ ಇಟ್ಕೊಂಡು ಒಂದು ಕೋಲ್ ಕೂಡ ಕಟ್ಕೊಂಡಿದ್ದೀನಿ. ಯಾಕಂದರೆ ಈ ರೀತಿ ಸೆರಗು ಹಾಕ್ಬೋದು, ಹಾಗೆ ಹೂವು ಕೂಡ ನೀವು ತುಂಬ ಚೆನ್ನಾಗಿ ಹಾಕ್ಬೋದು ಅಂತಂತ ಹೇಳ್ಬಿಟ್ಟು ಕೋಲ್ ಕಟ್ಕೊಂಡಿದ್ದೀನಿ. ಆ ಹಿಂದೆಯಿಂದ ಸೆರಗು ತೊಗೊಂಬಂದು ಮುಂದೆ ಈ ರೀತಿ ನಾವು ಸ್ವಲ್ಪ ಟ್ವಿಸ್ಟ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಎರಡು ಕಡೆನೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಟ್ವಿಸ್ಟ್ ಮಾಡಿಬಿಟ್ಟು ಆ ಭಾಗಕ್ಕೆ ನಾವು ಸೊಂಟಕ್ಕೆ ಸರಿಯಾಗಿ ಸೈಜ್ ನೋಡಿಕೊಂಡು ಶೇಪ್ ಬರೋ ರೀತಿ ನಾವಿಲ್ಲಿ ಸೊಂಟಕ್ಕೆ ಕಟ್ಟೋದನ್ನ ಕಟ್ಕೊಬೇಕಾಗತ್ತೆ. ಈ ರೀತಿ ಕಟ್ಟಿದ ಮೇಲೆ ನಾನು ಕೈ ಮತ್ತು ಕಾಲು ಕೂಡ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಾನಿಲ್ಲಿ ಕಾಲಿಗೆ ಒಂದು ರೌಂಡು ಕೆಳಗಡೆ ಇರೋ ಬಾರ್ಡರ್ನ ಬಂದುಬಿಟ್ಟು ಒಂದು ಪಿನ್ ಹಾಕ್ಕೊಂಡು ಹಾಗೆ ಟ್ವಿಸ್ಟ್ ಮಾಡಿಕೊಂಡ್ರೆ ಇಲ್ಲಿ ಬಲಗಾಲು ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಸಿಂಪಲ್ಲಾಗಿ ಅಂತಂದರೆ ಅಷ್ಟು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ನಾನೇನು ಅಂದ್ಕೊಂಡೆ, ಇದನ್ನು ಕೂಡ ಹಾಗೆ ಮಾಡೋದಿನ, ಈ ರೀತಿ ಕಾಲು ಹೇಗೆ ಈ ಕಡೆ ಕೊಟ್ಟಿದ್ದೀನ ಹಾಗೇ ಒಂದು ಆ ಕಡೆ ಈ ಕಡೆ ಕಾಲು ಹಾಕ್ಕೊಂಡು ಕುತ್ಕೊಂಡಿರೋ ಹಾಗೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದೆ. ಆದರೆ ನಮ್ಮ ಹಸ್ಬೆಂಡು ಇದು ಚೆನ್ನಾಗಿ ಕಾಣಲ್ಲ ಅಂತ ಹೇಳಿಬಿಟ್ಟು ಆಮೇಲೆ ಸ್ವಲ್ಪ ಚೇಂಜ್ ಮಾಡಿಸಿದ್ರು. ಅದನ್ನು ಕೂಡ ತೋರಿಸ್ತೀನಿ ಹೇಗೆ ಮಾಡಿದೆ ಅಂತ ಹೇಳ್ಬಿಟ್ಟು. ನಾನು ಈ ರೀತಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿದ್ದೆ. ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ಬೇಡ, ಈ ರೀತಿ ಚೆನ್ನಾಗಿರಲ್ಲ ಅಂತಂತ ಹೇಳಿಬಿಟ್ಟು ಸ್ವಲ್ಪ ಟ್ವಿಸ್ಟ್ ಮಾಡಿಸಿ ಅದನ್ನು ಒಂದು ಸ್ವಲ್ಪ ಚೇಂಜ್ ಮಾಡಿಸಿದ್ರು. ನಾನು ತೋರಿಸ್ತಾ ಇದ್ದೀನಿ ಇವಾಗ ಹೇಗೆ ಚೇಂಜ್ ಮಾಡಿದೆ ಅಂತ ಕೂಡ ನೋಡಿ. ಬಂದು ಹೇಳಿಬಿಟ್ಟು ಹೋದರು, ಈ ರೀತಿ ಕಾಲು ಸ್ವಲ್ಪ ಕೆಳಗೆ ಬಿಟ್ಕೊಂಡಿರೋ ಹಾಗೆ ಇಡು ಮಾಡು, ಆವಾಗ ಚೆನ್ನಾಗಿರುತ್ತೆ ಅಂತ. ಅದನ್ನೇ ಸೇಮ್ ಬಾರ್ಡರ್ನ ನಾನೊಂದು ಸ್ವಲ್ಪ ಅಲ್ಲೆರಡು ಪಿನ್ ಮಾಡಿಕೊಂಡು ಹಾಗೆ ಕೆಳಗೆ ಇರೋ ಹಾಗೆ ಮಾಡಿದೆ. ಇದನ್ನು ಒಂಚೂರು ಮೇಲೆ ಒಂದು ಕಾಲು ಮೇಲಿಡೋ ಹಾಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಅಲಂಕಾರನ ನಿಮ್ಮ ಹತ್ರ ಯಾವ ಒಡವೆಗಳಿದೆ ಆ ಒಡವೆಗಳನ್ನ ಹಾಕ್ಕೊಂಡು ಅಲಂಕಾರ ಮಾಡ್ಬೋದು. ನೋಡಿ, ನಾನಿಲ್ಲಿ ಸೀರೆ ಕೈಗಳನ್ನೂ ಕೂಡ ಇಟ್ಟಿದ್ದೀನಿ. ಕೈಗಳಿಗೆ ಹಿಂದೆ ಎರಡು ದಾರ ಹಾಕಿಬಿಟ್ಟು ಅದಕ್ಕೆ ಆಲ್ರೆಡಿ ಒಂದು ನಾನು ಬಾರ್ಡರ್ ಇರೋ ಅಂಥದ್ದು ಹಾಕ್ಕೊಂಡಿದ್ದೀನಿ. ನೀವು ಸ್ಯಾರಿ ತೊಗೊಂಡಿರ್ತೀರಲ್ಲ ಅದೇ ಬ್ಲೌಸ್ನೇ ಹಾಕ್ಕೊಬೇಕಾಗತ್ತೆ. ಹಾಕಿಬಿಟ್ಟು ಈ ರೀತಿ ಹಾಕಿದ್ದೀನಿ. ಹಾಗೆ ಮುಖವಾಡ ಕೂಡ ಹಾಕಿದ್ದೀನಿ. ನಾನು ಆವಾಗಲೇ ಹೇಳಿದೆ ಕೋಲು ಯಾಕೆ ಹಾಕ್ತೀನಿ ಅಂತಂತ ಹೇಳಿಬಿಟ್ಟು. ಈ ರೀತಿ ಹೂವಿನ ಹಾರ ಹಾಕೋಕ್ಕೆ ಕೋಲು ಹಾಕಬೇಕಾಗತ್ತೆ. ನೋಡಿ, ಕಾಲು ಒಂದು ಸ್ವಲ್ಪ ಮೇಲ್ ಬಂದರೆ ಚೆನ್ನಾಗಿರುತ್ತೆ. ಈ ರೀತಿ ನೋಡಿಕೊಂಡು ನೀವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮೇಲ್ಗಡೆ ಅದನ್ನು ಕಾಲು ಹಾಕೊಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇಲ್ಲಿ ತುಂಬ ಈಸಿಯಾಗಿ ಸ್ಯಾರಿ ಉಡ್ಸೋದು ಅಂತಂತ ಹೇಳಿ ತೋರಿಸ್ದೆ. ಒಂದ್ಸಲಿ ನೀವು ಏನಾದರೂ ಇದನ್ನು ಟ್ರೈ ಮಾಡಿದ್ರೆ ಅಷ್ಟು ಈಸಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ಸಲ್ಲಿ ಏನೇನು ಮಾಡಿದೆ ಅಂತ. ನಿಮಗೇನಾದರೂ ಈ ವ್ಲಾಗ್ಸ್ ಇಷ್ಟ ಆಗಿದರೆ, ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಹೇಗೆ ಬಂತು ಲಕ್ಷ್ಮಿ ಕೂರಿಸಿರೋದು ಹೇಗೆ ಕಾಣಿಸ್ತಿದೆ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವೇನಾದರೂ ಮನೆಯಲ್ಲಿ ಕೂರಿಸಿದ್ರೆ ಅದನ್ನು ಹೇಗೆ ಕೂರಿಸಿದ್ರಿ ಅಂತ ಕೂಡ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thanks for watching. Bye bye.